ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗಲ್ಲಿ ವ್ಲಾಗ್ನ ಶುರು ಮಾಡ್ತಾ ಇರೋದು ಆಲ್ಮೋಸ್ಟ್ ಇವಾಗ ಮಧ್ಯಾಹ್ನ ಕಣ್ಣೇ ಬಿಡೋಕಾಯ್ತಿಲ್ಲ ಗೈಸ್. ಮಳೆ ಬರೋ ಮಳೆ ಗಾಳಿ ಗಾಳಿ ಸಖತ್ತಾಗಿ ಹೊಡಿತಾ ಇದೆ. ನನ್ನ ವಾಯ್ಸೇ ನಿಮಗೆ ಕರಕರ ಅಂತ ಇರ್ಬೋದು. ಮಳೆ ಗಾಳಿ ತುಂಬ ಗಾಳಿ ಹೊಡಿತಾ ಇದೆ. ಸೊ ಇವತ್ತು ನಮ್ಮ ಬರ್ಡ್ಸ್ಗಳಿಗೆ ಗ್ರೀನ್ ಫುಡ್ನ ಹಾಕೋಣ ಅಂತ ಬಂದಿದ್ದೀನಿ. ಅಂದರೆ ಸೊಪ್ಪುಗಳನ್ನ ಕೊಡೋಣ. ಎಲ್ಲ ಬರ್ಡ್ಸ್ಗಳು ಹೋದ್ಸರಿ ಲಾಸ್ಟ್ ವಿಡಿಯೋ ನೋಡಿರ್ತೀರಾ, ಮೊಟ್ಟೆ ಹಾಕಿದ್ವು. ಈ ವಿಡಿಯೋದಲ್ಲಿ ಒಂದೆರಡು ಮರಿಗಳು ಕೂಡ ಮಾಡಿದೆ, ಅದನ್ನೂ ಒಂದೆರಡು ತೋರಿಸ್ತೀನಿ ಯಾವ್ದಾದ್ರು ಮರಿ ಮಾಡಿದೆ ಅಂತ. ಜೊತೆಗೆ ಗ್ರೀನ್ ಫುಡ್ ಹಾಕ್ಬಿಟ್ಟು ಸಿಗ್ತೀನಿ ನಿಮಗೆ. ಇವತ್ತು ನಾನು ತಂದಿರೋದು ನೋಡಿ ಇಲ್ಲಿ, ಇದು ಮೆಂತ್ಯ ಸೊಪ್ಪು. ನೋಡಿ, ಇವ್ ನಮ್ಮ ಪಿಂಚು ಇಲ್ಲಿ ಬಂದ್ಬಿಟ್ಟವನೆ. ಇದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನ ಇವಾಗ ಹಾಕಕ್ಕೆ ತಗೊಂಡ್ ಬಂದಿದ್ದೀನಿ. ಎಲ್ಲರೂ ನೋಡಿ ಕಿರ್ಚಾಡ್ತವ್ರೆ. ಈಗ ಸೌಂಡ್ ಆಯ್ತಲ್ಲ, ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ ಗೈಸ್. ಎಲ್ಲ ಇವಾಗ ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ನಾನು ಸೈಲೆಂಟ್ ಆಗಿರ್ತೀನಿ ನೋಡಿ, ಮರಿಗಳ ಸೌಂಡು ಕೇಳಿಸ್ತಾ ಇರ್ಬೋದು. ಸೊ ಇವಾಗ ಪ್ರತಿಯೊಬ್ಬರಿಗೂ ಕೂಡ ನಾನು ಸೊಪ್ಪು ಹಾಕ್ಬಿಟ್ಟು ಸಿಗ್ತೀನಿ ನಿಮಗೆ. ನೋಡ್ಬೋದು ಇವಾಗ ಹಾಕಿದ್ದೀನಿ, ಎಲ್ಲರೂ ತಿಂತವ್ರೆ. ಈ ಕೇಜಲ್ಲಿರೋರ್ಗು ಹಾಕಿದ್ದೀನಿ, ಪ್ರತಿಯೊಬ್ರಿಗೂ ಹಾಕ್ಬಿಟ್ಟಿದ್ದೀನಿ ಗೈಸ್. ನೋಡಿ, ಹಾಕ್ಬಿಟ್ಟು ಎಲ್ಲರೂ ತಿಂತವ್ರೆ. ಇವಾಗ ಇವಾಗ ನಾನು ಮರಿ ಆಗಿರೋದನ್ನ ತೋರಿಸ್ತೀನಿ ನಿಮಗೆ. ಬಟ್ ಯಾವುದು ನೋಡೋದು ನೋಡೋಣ ಬನ್ನಿ. ಇದಾಗಿದೆಯಾ? ಹಾಂ ನೋಡಿ ಗೈಸ್, ಮರಿ ಆಗಿದೆ. ಎಷ್ಟು ಮರಿ ಆಗಿದೆ ಅಂತ ನಾನು ಡಿಸ್ಟರ್ಬ್ ಮಾಡಲಿಲ್ಲ. ಯಾಕೆ ಗೊತ್ತಾ ಗೈಸ್, ಇದು ಏನಂದ್ರೆ ಜಾಸ್ತಿ ಡಿಸ್ಟರ್ಬ್ ಮಾಡ್ತಾ ಇದ್ರೆ ನಾನು ಹೋಗಿ ಹೋಗಿ ಈ ಥರ ವಿಡಿಯೋ ಮಾಡ್ತಾ ಇದ್ರೆ ಪಾಪ ಅವಕ್ಕೂ ಪ್ರೈವಸಿ ಬೇಕಲ್ಲ. ನಿಮ್ಗೆ ಹೇಳಿದ್ದಲ್ವ, ಫಸ್ಟ್ ಬರ್ಡ್ಸ್ಗೆ ಪ್ರೈವಸಿ ಇರಬೇಕು. ಅದಕ್ಕೋಸ್ಕರ ನಾನು ಕೂಡ ಇಲ್ಲಿರಲ್ಲ, ಜಸ್ಟ್ ವಿಡಿಯೋ ಮಾಡಕ್ ಬರ್ತೀನಿ, ಹೋಗ್ಬಿಡ್ತೀನಿ. ಯಾಕೆ ಅಂತಂದ್ರೆ ಆಚೆ ಕೂತ್ಕೊಂಡ್ಬಿಡ್ತೀನಿ. ಯಾಕೆಂದ್ರೆ ಇವಾಗ ನಾನು ಈ ಥರ ಮಾತಾಡ್ತಾ ಇದ್ದೀನಿ ಅನ್ಕೊಳ್ಳಿ ಗೈಸ್, ಅವಾಗೇನಾಗುತ್ತೆ, ಈ ಬರ್ಡ್ಸ್ಗಳು ನೋಡಿ ಆ ಕಾಕ್ಟೈಲ್ ಯಾವುದೋ ಒಂದು ಸೌಂಡ್ ಮಾಡ್ತೈತೆ, ಹಾಡು ಹೇಳ್ತೈತೆ. ಕುಕ್ ನೋಡಿ, ನಾನು ಮಾತಾಡ್ತಾ ಇದ್ರೆ ನೋಡಿದ್ರಾ ಕೇಳಿಸ್ತೈತೆ ವಾಯ್ಸು ಹಂಗೆ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ನಾನು ಮಾತಾಡ್ಸೋಕೆ ಹೋಗಲ್ಲ. ಅವು ಪಾಡಿಗೆ ಅವು ಬ್ರೀಡ್ ಮಾಡ್ತೇವೆ, ಮೊಟ್ಟೆ ಇಕ್ತವೆ, ಮರಿ ಮಾಡ್ತಾ ಇರ್ತವೆ. ಸೊ ಮರಿ ಮಾಡೋ ಟೈಮಲ್ಲಿ ಮರಿ ಮಾಡಿದೆ ನೋಡಿದ್ರಿ. ಇವಾಗ ಒಂದನ್ನಷ್ಟೇ ತೋರ್ಸೋಕ್ಕಾಗಿದ್ದು, ಯಾಕೆಂದರೆ ಕೆಲವೊಂದು ಬರ್ಡ್ಸ್ಗಳು ಎಲ್ಲ ಈಗ ಫಸ್ಟು ಎಲ್ಲ ಸ್ವಸ್ಥ ಸೆಟ್ ಮಾಡಿರೋದಲ್ಲ, ಸೊ ಅವು ಅಡ್ಜಸ್ಟ್ ಆಗಬೇಕು ಫಸ್ಟು. ಈಗ ಯಾವಾಗಲೂ ಬಂದು ಬಂದು ನೋಡ್ತಾರೆ ಇವರು, ಏನೋ ಆಗ್ಬಾರ್ದು ಅಂತ ಒಂದು ಅಭ್ಯಾಸ ಆಗಬೇಕು. ಆ ಅಭ್ಯಾಸ ಆಗೋವರೆಗೂ ನಾನು ನಿಮಗೆ ಇದು ಮಾಡೋಕ್ಕಾಗಲ್ಲ, ಎಲ್ಲದನ್ನೂ ತೋರ್ಸೋಕ್ಕಾಗಲ್ಲ, ಎಲ್ಲ ಬರ್ಡ್ಸ್ದು ಪ್ರೋಗ್ರೆಸ್ಸು. ಬಟ್ ಎಲ್ಲ ಬರ್ಡ್ಸ್ ಪ್ರೋಗ್ರೆಸ್ಸು ನಾನು ತೋರಿಸ್ತೀನಿ ನಿಮಗೆ, ತಲೆಗೆಡ್ಸ್ಕೊಬೇಡಿ. ಬಟ್ ಇವಾಗ ನೀವು ನೋಡಿದ್ರಿ ಲಾಸ್ಟ್ ವಿಡಿಯೋದಲ್ಲಿ ಮೋಸ್ಟ್ಲಿ ಅದೇ ಪೇರ್ದೇ ಅನ್ಸುತ್ತೆ ನಾನು ಮೊಟ್ಟೆ ತೋರಿಸಿದ್ದೆ. ಅಂದರೆ ಮೊಟ್ಟೆ ಆಗಿತ್ತು, ಬಟ್ ಈಗ ಮರಿಯಾಗಿದೆ. ನೆಕ್ಸ್ಟ್ ಇನ್ನೊಂದು ಇನ್ನೊಂದು ತೋರಿಸ್ತೀನಿ ರೀ. ಇವರಿಬ್ರು ಆಚೆಯವರೇ. ನಾನು ಯಾವಾಗ ತೋರಿಸಿದ್ದು ಅದಲ್ವಾ, ಇದು ಇದು ಹಾಂ ಅದನ್ನು ತೋರಿಸಿದೆ. ಇವಾಗ ಇದನ್ನ ನೋಡೋಣ.
ಇದು ಇನ್ನ ಇನ್ನೂ ಓಪನ್ ಆಗಿಲ್ಲ ಗೈಸ್, ಓಪನ್ ಆಗೋ ಥರ ಇದೆ, ಇನ್ನೂ ಓಪನ್ ಆಗಿಲ್ಲ. ನೆಕ್ಸ್ಟ್ ನಾವು ಇಲ್ಲಿ ನಾನು ನಿಮಗೆ ಈ ರೋಲಿ ಒಂದು ತೋರಿಸ್ತೀನಿ. ಈ ರೋಲಿ ಹಾಂ ಇಲ್ಲಿ ತೋರಿಸ್ತೀನಿ ಗೈಸ್. ನೋಡಿ ಇವನು ನೋಡಿ ಇಲ್ಲಿ ಬಂದವನೆ ಮಾತಾಡ್ಸೋಕ್ಕೆ. ಹಾಂ ನೋಡಿ ಗೈಸ್, ಮರಿಯಾಗಿದೆ, ಸ್ವಲ್ಪ ಚಳಿ ಇದೆ ಗೈಸ್, ಅದಕ್ಕಾಗಿ ನಾನು ಜಾಸ್ತಿ ಓಪನ್ ಮಾಡ್ತಾ ಇಲ್ಲ. ಯಾಕೆಂದರೆ ಜಾಸ್ತಿ ಓಪನ್ ಮಾಡಿದ್ರೆ ಅವ್ರ ಪೇರೆಂಟ್ಸ್ ಆಚೆ ಇರೋದ್ರಿಂದ ಮರಿಗಳಿಗೆ ಕೋಲ್ಡ್ ಆಗ್ಬಿಡುತ್ತೆ. ನೋಡಿ ವೆದರ್ ನೋಡಿ, ಫುಲ್ಲು ಮೋಡ, ಫುಲ್ಲು ಮೋಡ ಮೋಡ ಮತ್ತು ತುಂಬ ಗಾಳಿ. ನಾವೆಲ್ಲ ನಾನು ಹೇಳಿದ್ನಲ್ಲ ನನ್ನ ವಾಯ್ಸೇ ಕೇಳಿಸ್ತಾ ಇಲ್ಲ ಅಂತ. ಸೊ ಹಂಗಾಗಿ ಅದನ್ನು ನಾವು ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ. ನೋಡಿ ಲೈಟು ಬಂದ್ಬಿಡ್ತು, ಕರೆಂಟ್ ಹೋಗಿತ್ತು, ಇವಾಗ ಬಂದೈತೆ ಲೈಟ್. ಅಯ್ಯೋ ಹಾಂ ನೋಡಿ ಗೈಸ್, ಅದು ಏನಂತಂದರೆ ಇವಾಗ ನಾವು ಡಿಸ್ಟರ್ಬ್ ಮಾಡೋಂಗಲ್ಲ ಡೈಲಿ. ಹಾಂ ನೋಡಿ ಇವರು ಎಲ್ಲ ಇಲ್ಲಿ ಊಟನೆಲ್ಲ ನೆಲಕ್ಕೆ ಚೆಲ್ಲವ್ರೆ ನೋಡಿ, ಈ ಥರ ಊಟನೆಲ್ಲ ನೆಲಕ್ಕೆ ಚೆಲ್ಲವ್ರೆ ಎಲ್ಲರೂ ಕೂಡ. ಇವಾಗ ನಾವು ಆಮೇಲೆ ಎಷ್ಟೊಂದು ಜನ ಕೇಳ್ತಾ ಇರಲ್ಲ, ಯಾವ್ಯಾವ ಸಾಫ್ಟ್ ಫುಡ್ ಕೊಡ್ಬೇಕು ಅಂತ ಎಷ್ಟೊಂದು ಜನ ನಂಗೆ ಕೇಳಿದ್ರಿ ವಾಟ್ಸಪ್ಪಲ್ಲಿ. ನಾವು ನೋಡಿ ಇದು ಎಂತ ಬೇಡ ಅಂದ್ರೆ, ನಾನು ಇಲ್ಲೇ ಇತ್ತು ಸೊಪ್ಪು, ಇಲ್ಲಿ ಬೇರೆಯವ್ರ ನೋಡ್ತಾ ಇತ್ತು. ಹಿಂಗೆ ಜೀವನದಲ್ಲಿ ಬೇರೆಯವ್ರಿಗೆ ಹಾಕಿದ್ ನೋಡಬಾರ್ದು, ಅವ್ರ ಹತ್ರನೂ ಇರುತ್ತೆ, ಅದನ್ನ ಹುಡುಕಿ ತಿನ್ಬೇಕು. ಸೊ ಇದು ಹುಡುಕಿ ತಿಂತಾ ಇಲ್ಲ, ಬೇರೆಯವ್ರು ಹಾಕಿರೋದು ನೋಡ್ತಾ ಐತೆ ಅವ್ರು ತಿಂತವ್ರೆ ಅಂತ. ಸೊ ಏನಂತಂದ್ರೆ ಗೈಸ್, ಮರಿ ಆಗಿರೋ ಬರ್ಡ್ಸ್ ಪೇರ್ಗಳಿಗೆ ಅದಕ್ಕೂ ಹಾಕ್ಬೇಕು, ಅದ್ರ ಮರಿಗೂ ತಿನ್ಸ್ಬೇಕು ಅಂದಾಗ ನಾವು ಜಾಸ್ತಿ ಹಾಕ್ಬೇಕಾಗುತ್ತೆ. ಯಾವುದು ಆ ಸೊಪ್ಪನ್ನ ನೋಡಿ, ಆ ಇದು ಆಕ್ಚುಲಿ ಸುಮ್ಮನೆ ಜಾಸ್ತಿ ಹಾಕ್ಬಿಟ್ಟಿದೀನಿ, ಸ್ವಲ್ಪ ತೆಕ್ಕೊಂಬಿಡೋಣ. ಇದೇನು ಮರಿ ಇಲ್ಲ, ಬಟ್ ಸುಮ್ಮನೆ ಜಾಸ್ತಿ ಆಗ್ಬಿಟ್ಟೈತೆ. ಇಲ್ಲಿ ಹಾಕೋಣ, ಇವರು ಜಾಸ್ತಿ ಜನ ಅವ್ರೆ ಕಲಿಯಲ್ಲಿ ತಿಂತಾರೆ, ಇವರು ಇಲ್ಲಿ ಆರಾಮಾಗಿ ತಿಂತಾರೆ. ಸೊ ಏನಂದ್ರೆ ಗೈಸ್, ಇವಾಗ ಮರಿ ಇರುತ್ತಲ್ಲ, ಸೊ ಆ ಕೇಜ್ಗೆ ಜಾಸ್ತಿ ಹಾಕ್ಬೇಕು. ಯಾಕೆಂದ್ರೆ ಆ ಪೇರೆಂಟ್ಸು ಫೀಡ್ ಮಾ ಪೇರೆಂಟ್ಸು ಮರಿಗಳಿಗೂ ತಿನ್ನಿಸ್ಬೇಕು, ಅವು ತಿನ್ಬೇಕು. ಸೊ ಅವ್ರು ಇಡೀ ಫ್ಯಾಮಿಲಿ ತಿನ್ಬೇಕು ಅಂದಾಗ ನಾವು ಜಾಸ್ತಿ ಸೊಪ್ಪುಗಳನ್ನ ಹಾಕ್ಬೇಕಾಗುತ್ತೆ. ಇಲ್ಲ ಬ್ರೋ ನಮ್ದಿನ್ನ ಇವಾಗ ಮೊಟ್ಟೆ ಇಕ್ಕಿದೆ ಅಂತಂದಾಗ ನೋಡಿ ಇಷ್ಟ ಹಾಕಿದ್ರೆ ಸಾಕು, ಒಂದು ನಾಲ್ಕರಿಂದ ಐದು ಕಡ್ಡಿ ಕಡ್ಡಿ ಹಾಕಿದ್ರೆ ಸಾಕು. ಆ ನಾಲ್ಕರಿಂದ ಐದು ಕಡ್ಡಿ ಹಾಕಿದ್ರೆ ಸಾಕು, ಜಾಸ್ತಿ ಹಾಕ್ಬೇಡಿ. ಆ ನಿಮ್ದೇನಾರ ಇವಾಗ ಮರಿ ಮಾಡಿದೆ ಅಂತಂದಾಗ ಮಾತ್ರ, ಮರಿ ನಾಲ್ಕೈದು ಇದೆ, ಅವ್ರ ಅಪ್ಪ ಅಮ್ಮನೂ ಇದೆ ಅಂತಂದಾಗ ಅವ್ರ ಫ್ಯಾಮಿಲಿ ಫುಲ್ಲು ನೀವು ಕೌಂಟ್ ಮಾಡಿದ್ರೆ ನೀವು ಜಾಸ್ತಿ ಜನನೇ ಹಾಕ್ತಾರೆ ಅವರು. ಸೊ ಅವಾಗ ನೀವು ಹಾಕ್ಬೇಕಾಗತ್ತೆ. ಆಮೇಲೆ ಇನ್ನೊಂದು ಮಿಸ್ ಮಾಡಿದ್ದೀನಿ ಗೈಸ್. ಸೊ ನೋಡಿ ಜಾಸ್ತಿ ಆಯ್ತು ಜಾಸ್ತಿ ಆಯ್ತು ಅನ್ಕೊಂಡು ನಾನು ಏನಕ್ಕೆ ಅವಾಗಲೇ ಒದ್ದಾಡ್ತಾ ಇತ್ತು ಅಂತ ಹೇಳದ್ನಲ್ಲ ಇಲ್ಲಿ ಈ ಕೇಜಲ್ಲಿ, ಏನಕ್ಕೆ ಅಂತಂದ್ರೆ ನಾನು ಈ ಕೇಜ್ನ ಮಿಸ್ ಮಾಡ್ಬಿಟ್ಟಿದ್ದೀನಿ. ಹುಡುಗ ಅದಕ್ಕೆ ಕೇಳ್ತವನೆ ನನಗೆ ಹಾಕಿಲ್ಲ ಅಂತ.
ಹಾ, ಈ ಕೇಜ್ ಮಿಸ್ ಮಾಡ್ಬಿಟ್ಟಿದೆ ಗೈಸ್. ಅದು ಹಾಕೊಂಬಂದೆ ಲೈಲಕ್ಕೆ, ಅದು ಹೆಂಗ್ ಮಿಸ್ ಆಯ್ತೋ ಗೊತ್ತೇ ಆಗಿಲ್ಲ. ಅದಕ್ಕೇನೆ ಅದು ಅವಲ್ಲಿಂದ ನನಗೆ ಬಂದು ಬಂದು ಆ ನೀರ್ ಹತ್ರ ನಿಂತ್ಕೊಂಡು ನನ್ನ ಹತ್ರ ಕೇಳ್ತೈತೆ ಪಾಪ. ಇವಾಗ ಮಾತಾಡ್ತಾ ಮಾತಾಡ್ತಾ ನೋಡ್ತೀನಿ ಆ ಕೇಜ ಸೊಪ್ಪಿಲ್ಲ. ಸೊ ಹಿಂಗ ಆಗ್ಬಿಡ್ತದೆ ಒಂದೊಂದು ಟೈಮು. ಅದು ನೋಡಿ, ಇವಾಗ ನಾನು ನಿಮ್ಮ ಹತ್ರ ಮಾತಾಡ್ತಾ ವಿಡಿಯೋ ಮಾಡ್ತಿರ್ಲಿಲ್ಲ ಅಂದಿದ್ರೆ ನನಗೆ ಅದು ಗೊತ್ತಾಗ್ತಾನೆ ಇರ್ಲಿಲ್ಲ. ಎಲ್ಲರಿಗೂ ಹಾಕಿದ್ದೀನಿ ಅಂದ್ಬಿಟ್ಟು ಸುಮ್ಮನೆ ಆಗ್ತಾ ಇದೆ. ಈಗ ನಾನು ಮಾತಾಡ್ತಾ ಮಾತಾಡ್ತಾ ಏನಾಯ್ತು, ಅಲ್ಲಿ ಆ ಬರ್ಡ್ ಸುಮ್ಮನೆ ಓಡಾಡ್ತೈತಲ್ಲ, ಏನು ಅಲ್ಲಿ ಇಲ್ವಾ ಅಂತ ನೋಡಿದಾಗ ಆ ಕೇಜಲ್ಲಿ ನಾನು ಏನದು ಸೊಪ್ಪು ಹಾಕೇ ಇಲ್ಲ. ಹಿಂಗೆ ಒಂದು ಕೇಜಲ್ಲಿ ಜಾಸ್ತಿ ಹೋಗ್ಬಿಡುತ್ತೆ. ಸೊ ಹಿಂಗೆ ಆ್ಯಕ್ಚುಲಿ ಮೆಂತ್ಯ ಸೊಪ್ಪೆ ನಾನು ಹಾಕಿರೋದು. ಮೆಂತ್ಯ ಸೊಪ್ಪೆ ಹಾಕಿ, ಒಳ್ಳೆ ಸೊಪ್ಪು ಮಾತ್ರ ಮೆಂತ್ಯ ಸೊಪ್ಪು ಮತ್ತೆ ಸಬಕಿ ಸೊಪ್ಪು. ಆಮೇಲೆ ಸಬಕಿ ಸೊಪ್ಪು, ಮೆಂತ್ಯ ಸೊಪ್ಪು. ಆಕ್ಚುಲಿ ತರಕಾರಿ ರೇಟ್ ಎಲ್ಲ ಜಾಸ್ತಿ ಆದಂಗೆ ಸೊಪ್ಪು ರೇಟು ಜಾಸ್ತಿ ಆಗ್ಬಿಟ್ಟಿದೆ ಗೈಸ್. ಹಂಗಾಗಿ ನಾನು ಎಲ್ಲಾ ಸೊಪ್ಪನ್ನು ತಂದು ಹಾಕಕ್ಕಾಯ್ತಿಲ್ಲ. ಸೊ ಇವಾಗ ನಾನು ಹಾಕಿರೋದು ಬರೀ ಮೆಂತ್ಯ ಸೊಪ್ಪು. ನೀವು ಕೂಡ ಮೆಂತ್ಯ ಸೊಪ್ಪು ಹಾಕ್ಬೋದು, ಸಿಕ್ಕಿದ್ರೆ ನೀವು ಸಬಕಿ ಸೊಪ್ಪು ಹಾಕಿ. ಕೊತ್ತಂಬರಿ ಏನ್ ಗೊತ್ತಾ ಗೈಸ್, ಕೊತ್ತಂಬರಿ ಹಾಕಂಗಿರ ಹಾಕಿ, ಅದು ಸುಮ್ಮನೆ ಟೇಸ್ಟ್ಗೆ. ಕೊತ್ತಂಬರಿ ಕೊತ್ತಂಬರಿ ಹಾಕಿಲ್ಲ ಅಂದ್ರೆ ನಡೀತೆ, ಬಟ್ ಮೆಂತ್ಯ ಮತ್ತೆ ಸಬಕಿ ಎರಡು ಕೂಡ ಹಾಕಿ. ಸಬಕಿ ಅಥವಾ ಅದನ್ನ ಸಬ್ಸಿಗೆ ಅಂತಾನೂ ಕೂಡ ಅಂತಾರೆ. ಕೆಲವೊಬ್ರು ಸಬ್ಸಿಗೆ ಅಂತಾರೆ, ಕೆಲವೊಬ್ರು ಸಬಾಕಿ ಅಂತಾರೆ. ನೋಡಿ ನಿಮ್ಮ ಮನೆ ಅದು ಒಂದ್ಸರಿ ನಾನು ನಿಮಗೆ ತೋರ್ ಸಬಕಿ ಅಂತ ಕೇಳಿ ನೋ, ಸಬಕಿ ಅಥವಾ ಸಬ್ಸಿಗೆ ಇವೆರಡರಲ್ಲಿ ಒಂದು. ಸೊ ಇದು ಬಂದ್ಬಿಟ್ಟು ಮೆಂತ್ಯ ಸೊಪ್ಪು. ಇದು ಯಾವ ಥರ ಇರುತ್ತೆ ಅಂತಂದ್ರೆ, ನನ್ನ ಕವರ್ ಇಲ್ಲೇ ನಾನು ಜೋಬಲ್ಲಿ ಇಟ್ಕೊಂಡಿದ್ದೀನಿ ಕವರು. ಕವರಲ್ಲಿ ಇರುತ್ತೆ, ತೋರಿಸ್ತೀನಿ. ಮೆಂತ್ಯ ಸೊಪ್ಪು ನೋಡಿ ಗೈಸ್, ಮೆಂತ್ಯ ಸೊಪ್ಪು ಎಲೆ ಹಿಂಗಿರುತ್ತೆ, ಮೆಂತ್ಯ ಸೊಪ್ಪು ಹಿಂಗಿರುತ್ತೆ. ಸೇಮ್ ನುಗ್ಗೆ ಸೊಪ್ಪು ಥರ ಇರುತ್ತೆ, ಬಟ್ ಮೆಂತ್ಯ ಸೊಪ್ಪು ಇದು ಕಹಿ ಇರುತ್ತೆ ಸ್ವಲ್ಪ. ಮನುಷ್ಯರು ತಿನ್ಬೇಕಾದ್ರೆ ಮೆಂತ್ಯ ಮುದ್ದೆ, ಮೆಂತ್ಯ ಸಾ ಮೆಂತ್ಯ ಸಾರೆಲ್ಲ ಮಾಡ್ತಾರಲ್ಲ, ಸೊ ಅದೇ ಇದು ಮೆಂತ್ಯ ಸೊಪ್ಪು. ಇದು ಸ್ವಲ್ಪ ಕಹಿ ಇರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ನಮ್ಮ ಮನುಷ್ಯರು ಕೂಡ ಅಷ್ಟೇ, ಬರ್ಡ್ಸ್ ಕೂಡ ಅಷ್ಟೇ, ಎಲ್ಲರಿಗೂ ಹೆಲ್ದಿಯಾಗಿರುತ್ತೆ. ಸೇಮ್ ಬೇವಿನ ಸೊಪ್ಪು ಥರ ಕಹಿ ಇರುತ್ತೆ, ಬಟ್ ಹೆಲ್ದಿಯಾಗಿರುತ್ತಲ್ಲ, ಸೊ ಅದೇ ಥರನೇ ಇದನ್ನು ಕೂಡ ನೋಡ್ಬೋದು ನೀವು. ಇವಾಗ ಎಲ್ಲರೂ ತಿಂತವ್ರೆ. ಆ ಇದ್ರ ಜೊತೆಗೆ ನೀವು ಇನ್ನ ನಾನು ನೆಕ್ಸ್ಟು ಮುಂಬರುವ ದಿನಗಳಲ್ಲಿ ಈ ಕಾಳುಗಳನ್ನು ಕೂಡ ನೆನ್ಸಾಕ್ಬೇಕು. ಬಟ್ ಏನಂದ್ರೆ ಗೈಸ್, ಎಲ್ಲಾ ಕಾಳುಗಳು ಇವಾಗ ಎಲ್ಲದಕ್ಕೂ ಹೆಂಗ್ ಇಡೋದು ಅನ್ನೋದೊಂದೇ ಪ್ರಶ್ನೆ. ಯಾಕೆಂದ್ರೆ ಎಲ್ಲಾರ್ಗು ಚೂರು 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 ಇಟ್ಕೊಂಡ್ಬರ್ಬೇಕಾಗತ್ತೆ. ಎಲ್ಲಾರ್ಗು ಇರೋಷ್ಟು ಪ್ಲೇಟ್ಗಳು ನನ್ನ ಹತ್ರ ಇಲ್ಲ. ಪ್ಲೇಟು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀನಿ. ಯಾಕೆಂದ್ರೆ ಮೊದಲು ಇದಿದೆ ನಾಲ್ಕು ಅಲ್ವಾ, ಹಂಗಾಗಿ ನಾಲ್ಕರಿಂದ ಐದು ಇಲ್ಲಿದ್ದಾವೆ ಪ್ಲೇಟ್ಗಳು. ಆ ಪ್ಲೇಟ್ ಎಷ್ಟಿದೆಯೋ ಅಷ್ಟಕ್ಕೆ ಹಾಕೋದು, ಮಿಕ್ಕಿದ್ದು next next she two three hours ಆದ್ಮೇಲೆ ಚೇಂಜ್ ಮಾಡೋಣ ಅಂತ ಇದ್ದೀನಿ. ನೋಡೋಣ, ಅದು ಆದ್ರೆ ಅದನ್ನೇ ಮಾಡೋಣ, ಇಲ್ಲ ಅಂತಂದ್ರೆ ಏನಾಗುತ್ತೋ ನೋಡೋಣ, ಯೋಚನೆ ಮಾಡೋಣ. ಆಮೇಲೆ ಕಾಕ್ಟೇಲ್ಸ್, ಎಷ್ಟೊಂದು ಜನ ಕಾಕ್ಟೇಲ್ ಕೇಳ್ತೀರಿ. ಕಾಕ್ಟೇಲ್ಗಳಿಗೂ ಕೂಡ ನೀವು ಹಾಕ್ಬೇಕಾಗುತ್ತೆ. ಯಾವ್ದನ್ನ, ಆ, ಮೆಂತ್ಯ ಸೊಪ್ಪನ್ನ. ಕಾಕ್ಟೇಲ್ಗಳು ಕೂಡ ನೀವು ಮೆಂತ್ಯ ಸೊಪ್ಪು ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ಆಮೇಲೆ ಇದು ಮೆಂತ್ಯ, ಆ, ಸಬ್ಸಿಗೆ, ಅದು ಸಬ್ಸಿಗೆ ಅಥವಾ ಸಬಾಕಿ ಸೊಪ್ಪು ಅದು ಕೂಡ ಹಾಕ್ಬೋದು ನೀವು.
ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ನಾನು ನಿಮ್ಗೆ ಹೇಳಿದ್ದೆ ಲಾಸ್ಟ್ ಸುಮಾರು ಒಂದು ಆರು ಏಳು ತಿಂಗಳಿಂದ ನನ್ನ ಹತ್ರ ಒಂದು ಮೇಲ್ ಫಿಮೇಲ್ ಇದೆ, ಅದು ಬಡ್ಜಿಸು ಅಡಲ್ಟು, ಅದ್ರ ಮರಿಗಳು ರೆಡ್ I ಬರ್ತಾ ಇದೆ ಅಂತ. ಸೊ ಅದು ಯಾವ ಥರ ಅಂತಂದ್ರೆ ಅದ್ರ ಆನ್ಸಿಸ್ಟರ್ಸ್ ಮೇಲೆ ಬರ್ತಾ ಇರುವಂಥದ್ದು. ಎಷ್ಟೋ ಜನ ಪ್ರಶ್ನೆ ಕೇಳಿದ್ರಿ, ಆ, ಆ ಥರ red eye black eye red ಐನ ತೆಗಿಸ್ಬೋದು, ಬಟ್ ಹೇಗೆ ಅಂತಂದ್ರೆ ರೇರು. ಇವಾಗ ನಾನೇನು ಅದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ರೆಡ್ I ಬರುತ್ತೆ ಅಂತ, ಬಟ್ ಬಂದಿದೆ. ಸೊ ಅದೇ ಥರ ಈಗ ಆದ್ರೂ ನಾನೇನು ಮಾಡಿದ್ದೀನಿ ಅಂತಂದರೆ, ಅದಕ್ಕೆ ಇವಾಗ ಮತ್ತೆ ಬ್ಲಡ್ ಲೈನ್ನ ಸ್ಟ್ರಾಂಗ್ ಮಾಡೋದಕ್ಕೋಸ್ಕರ ನನ್ನ ಹತ್ರ ಇರುವಂತಹ ಏನು ಈಗ ಅದ್ರ ಮರಿ ಇದೆಯಲ್ಲ, ಇವಾಗ ನಾನು ಹೇಳಿದ್ದು ಆ ಪೇರ್ ಆ ಪೇರ್ ಮರಿ ಇದೆಯಲ್ಲ, ಆ ಪೇರ್ ಮರಿನ ಅಡಲ್ಟ್ ಆಗಿ ಅದಕ್ಕೆ ರೆಡ್ I female ಹಾಕಿದ್ದೀನಿ. ಸೊ ಆ ರೆಡ್ I ಫೀಮೇಲ್ಗೆ ರೇನ್ಬೋದು ಮೇಲು ಮರಿ ಹಾಕಿದ್ದೀನಿ. ಸೊ ಆ ಮರಿ ಅಂದರೆ ಮರಿ ಅಂತಂದ್ರೆ ಅದು ಮರಿ ಏಜ್ ಅಲ್ಲ, ಅದ್ರ ಮರಿ ಅಂತ ಅರ್ಥ. ಅಂದರೆ ಏಜಲ್ಲಿ ದೊಡ್ಡದು, ಬಟ್ ಅದ್ರ ಮರಿ ಅದ್ರ ಅಮ್ಮ ಬಂದ್ಬಿಟ್ಟು ರೇನ್ಬೋ. ಸೊ ಅದ್ರ ಮರಿನ ನಾನು ಇವಾಗ ಅಡಲ್ಟ್ ಆಗಿ ಅದು ಪೇರ್ ಮಾಡಿ ಹಾಕಿದ್ದೀನಿ. ಸೊ ಅದ್ರ ಮರಿಗಳು ಯಾವ ಥರ ಬಂದಿದೆ ಅಂದರೆ ರೆಡ್ ಐಯು ಬಂದಿದೆ, ಬ್ಲ್ಯಾಕ್ ಐಯು ಬಂದಿದೆ. ರೆಡ್ I most probably ಇದ್ರದ್ದು ಬ್ಲಡ್ ಲೈನ್ ಇರುತ್ತೆ, ಬ್ಲ್ಯಾಕ್ I ಇದ್ರದ್ದು ಇರುತ್ತೆ. ಜೊತೆ ರೆಡ್ ಐದು ಅದಕ್ಕೆ ಏನಾಗಿದೆ ಅಂತಂದರೆ ಮೋಸ್ಟ್ಲಿ ಮೂ ಎರಡೋ ಮೂರೋ ರೆಡ್ I ಬಂದಿದೆ, ಎರಡು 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 ರೆಡ್ I ಎರಡು ಬ್ಲ್ಯಾಕ್ I ಬಂದಿರಬೇಕು. ನೋಡಿಲ್ಲ ಇನ್ನು ಸರಿಯಾಗಿ, ಬಟ್ ಇನ್ನೂ ದೊಡ್ಡದಾದ್ಮೇಲೆ ನಮಗೆ ಗೊತ್ತಾಗುತ್ತೆ. ಇನ್ನು ಇವಾಗಿನ ಕಣ್ಣೇ ಬಿಟ್ಟಿಲ್ಲ. ಸೊ ಕಣ್ಣು ಬಿಟ್ಟಾದ್ಮೇಲೆ ನಾನು ನಿಮ್ಗೆ ತೋರಿಸಿದಾಗ ನಿಮಗೂ ಗೊತ್ತಾಗುತ್ತೆ. ಅದ್ರ ಪೇರೆಂಟ್ಸ್ ಬಂದ್ಬಿಟ್ಟು ಅದ್ರ ಅಜ್ಜಿ ತಾತ ಬಂದ್ಬಿಟ್ಟು ಎರಡು ಬ್ಲ್ಯಾಕ್ I. ಆಮೇಲೆ ಇವಾಗ ಆ ಅಜ್ಜಿ ತಾತ ಅಂದರೆ ಅದ್ರ ಅಪ್ಪ ಅಮ್ಮ ಬಂದ್ಬಿಟ್ಟು ಎರಡು ಬ್ಲ್ಯಾಕ್ I, ಅದ್ರ ಮರಿ ರೆಡ್ I ಬರ್ತಾಯಿತ್ತು. ಸೊ ಆ ರೆಡ್ I ಮರಿಲಿ ನಾನು ರೆಡ್ I ಮರಿನ ಹಾಕ್ಲಿಲ್ಲ. ಅದೇನು ಮಾಡಿದೆ, ಅದ್ರ ಅದರಲ್ಲಿ ರೇನ್ಬೋ ಕಲರ್ ಇರುತ್ತಲ್ಲ, ಆ ರೇನ್ಬೋ ಕಲರ್ನ ತಗೊಂಡು ಅದಕ್ಕೆ ಮತ್ತೆ ರೆಡ್ I ಹಾಕ್ದೆ. ಸೊ ಅದು ಇವಾಗ ಒಂದು ಬೇರೆ ಥರ ಕಲರ್ ಬಂದಿರ್ಬೋದೇನೋ ನೋಡೋಣ. Rainbow into rainbow into red eye lutino, red eye ಬಂದಿದೆ, ಬ್ಲ್ಯಾಕ್ ಐಯು ಬಂದಿದೆ, ಬಟ್ ಕಲರ್ ಯಾವ್ದು ಬರ್ಬೋದು ಅನ್ನೋದೊಂದೇ ಆಶ್ಚರ್ಯ. ನೋಡೋಣ ಯಾವ ಕಲರ್ ಬರುತ್ತೆ ಅಂತ. ಸೊ ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ ಸಿಗೋಣ ಗೈಸ್ ಮುಂದಿನ ಬ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.